ನಿಮ್ಮ ಹೆಸರು?
ಹೆಸರು ಪ್ರವೀಣ್ ರೀ. ಪ್ರವೀಣ್.
ಎಲ್ಲಿ ಮನೆ?
ಮನಿ ಗೌಟನ್.
ಏನಾಯ್ತು ಇಲ್ಲಿ?
ಅದು ಸರ ಟ್ರ್ಯಾಕ್ಟರ್ ಮೇಲೆ ಕೆಲಸ ಮುಗೀತದ, ಕಾಂಕ್ರೀಟ್ ಮುಗೀತು ನಮ್ದು. ಅದು ಕೈಕಾಲು ತೊಳ್ಕೊಂಡು ನಮ್ಮ ಮನೆ ಕಡೆ ಹೊಂಟಿದ್ದೆ, ಗಾಡಿ ಚಾಲು ಮಾಡ್ಕೊಂಡು ಅದು ಮಂಗೆ ಬಂದು ಕಡಿತು.
ಎಲ್ಲಿ?
ಇಲ್ಲೇ ಸರ್, ಅಲ್ಗಡೆ.
ESI hospital?
ಹಾಂ, SR hospital.
ESI hospital ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಿ?
ಹಾಂ ಸರ್, ಇಲ್ಲೇ ಕೆಲಸ ಅದು ಕಾಂಕ್ರೀಟ್ ಕೆಲಸ ಐತೆ ಸರ್.
ಕೆಲಸ ಮಾಡ್ತಾ ಕಾಂಕ್ರೀಟ್ ಕೆಲಸ.
ಹಾಂ.
ಏನು ಕರಿಮಂಗವ?
ಹಾಂ ಸರ್, ಕರಿಮಂಗ.
ನೀವು ಟ್ರ್ಯಾಕ್ಟರ್ ನಿಲ್ಲಿಸಿ ಮನೆಗೆ ಹೋಗ್ಲಿಕ್ಕೆ ರೆಡಿ ಆಗ್ತಾ ಇದ್ದೀರಿ?
ಹಾಂ ಸರ್, ಕೆಲಸ ಮುಗೀತು ಸರ್. ಕೆಲಸ ಮುಗಿದ ಟ್ರ್ಯಾಕ್ಟರ್ ಚಾಲು ಮಾಡ್ಕೊಂಡು ಮನೆ ಕಡೆ ಹೊಂಟಿದ್ದೆ ನಾನು. ಆಮೇಲೆ ಅದು ಒಂದೇ ಸಲ ಜಂಪ್ ಹಾರಿ ಬಂತ.
ಎಷ್ಟು, ಒಂದೇ ಅಲ್ಲ?
ಹಾಂ, ಒಂದೇ ಸರ್, ಒಂದೇ.
ಎಷ್ಟು ಕಡೆ ಕಚ್ಚಿದೆ? ಒಂದೇ ಕಡೆ?
ಒಂದೇ ಕಡೆ ಸರ್. ಅಂದ್ರೆ ಇಲ್ಲೇ ಹಿಂಗ ಎರಡು ಕಡೆ ಆಗಿದೆ. ಇಲ್ಲೊಂದು ಕಡೆ ಹರಿದಿದೆ, ಇಲ್ಲೊಂದು ಕಡೆ ಹರಿದಿದೆ. ಒಂದೇ ಜಾಗ ಎರಡು ಕಡೆ. ಇದು ಪೂರಾ ವಾಟಿ ಎಲ್ಲ ಹಿಂಗೆ ಓಪನ್ ಆಗಿದೆ.
ಈಗ ಡಾಕ್ಟರ್ ಏನು ಹೇಳಿದ್ರು?
ಡಾಕ್ಟರ್ ಏನಿಲ್ಲ, ಅದಕ್ಕೆ ಸ್ಟಿಚ್ ಹಾಕ್ಯಾರ, 12 ಸ್ಟಿಚ್ ಏನು ಹಾಕ್ಯಾರ.
ಆಫೀಸಲ್ಲಿ ಒಬ್ಬ ವ್ಯಕ್ತಿ ಬಂದಿದ್ದರು. ಅವರು ಇದು ಗಾಯ ಆಗಿದ್ದು ಫೋಟೋ, ಬ್ಯಾಂಡೇಜ್ ಇದ್ದಿದ್ದಕ್ಕೂ ಫೋಟೋ ಅಲ್ಲ, ಗಾಯ ಆಗಿದ್ದು ಫೋಟೋ ತೋರಿಸಿದ್ರು. ಭಯ ಆಯ್ತು ನನಗೆ. ಹಿಂಗೆ ಓಪನ್ ಆಗಿದೆ ಟೋಟಲ್ ಮೊಣಕಾಲ ಮೇಲೆ. ಎಲ್ಲಿ ಆಗಿದೆ ಅಂತ ಹೇಳಿ ಸುದ್ದಿ ಸಿಕ್ತು, ಹಿಂಗೆ ESIದಲ್ಲಿ ಆಗಿದೆ ಅಂತೇಳಿ. ESI ಇವರೆಲ್ಲ ಕಾಂಟ್ರಾಕ್ಟ್ ಮೇಲೆ ಕೆಲಸ ಮಾಡೋ ಜನ, ಸಿವಿಲ್ ಕಾಂಟ್ರಾಕ್ಟ್ ಲೇಬರ್ಸ್ ಇವರು. ಏನು 7 ಗಂಟೆ ಕೆಲಸ ಮುಗಿದು ಟ್ರ್ಯಾಕ್ಟರ್ ತೊಗೊಂಡು ಹೋಗೋಣ ಮನೆಗೆ ಅಂಥೇಳಿ ಹೋಗಿ ಸೀಟ್ ಮೇಲೆ ಕೂತಾಗ ಕರೆ ಮಂಗು ಬಂದು ಕಚ್ಚಿಬಿಟ್ಟಿದೆ. 12 ಹೊಲಿಗೆ ಬಿದ್ದಿದ್ದು ಗೊತ್ತಾಗಿದೆ. ತಕ್ಷಣ ನಾನು ಏನು ಮಾಡಿದೆ, ಎಲ್ಲಿ ಆಗಿದೆ ಅಂತ ವ್ಯಕ್ತಿ ಕೇಳಿಬಿಟ್ಟು ನಾನು ಇಲ್ಲಿ ಬಂದೆ. ಒಂದು ಪರಿಸ್ಥಿತಿ ತಿಳ್ಕೊಂಡೆ. ನಾನು PSI Amin Sab ಅಂತ ಟೌನ್ ಅವ್ರಿಗೂ ಇನ್ಫಾರ್ಮೇಷನ್ ಮಾಡಿದ್ದೀನಿ. ಜೊತೆಗೆ ನಮ್ಮ ನದಾಫ್ ಸಾಹೇಬ್ರು ಇದ್ದಾರಲ್ಲ, RFO ದಾಂಡೇಲಿಗೆ, ಅವ್ರಿಗೂ ತಿಳಿಸಿದ್ದೀನಿ. ಸಂದೀಪ್ ಅಂತ ಹೇಳಿ ಯಾರು ಸ್ಟಾಫ್ ಇದ್ದಾರಂತೆ, ಅವ್ರ ಸ್ಟಾಫ್ ಮೇಲೆ ಕಳಿಸ್ಕೊಡ್ತೀನಿ, ಏನಾಗೋದು ಸ್ವಲ್ಪ ನೋಡ್ಕೊಡು ಅಂತ ಹೇಳ್ಯಾರ. ಆಗಬಾರ್ದಾಗಿತ್ತು. ಸೊ ನಂದು ಏನು ವಿನಂತಿ, ಅರಣ್ಯ ಇಲಾಖೆ ಅವ್ರ ಜೊತೆಗೆ ಇದು ಕರೆಮಂಗು ಪರಿಸ್ಥಿತಿ ಏನದು ಗೊತ್ತಿಲ್ಲ. ಯಾವುದು ಟ್ರ್ಯಾಕ್ಟರ್ ನೋಡಿದ ತಕ್ಷಣ ಬರ್ತದೆ.
ಅಲ್ಲ, ಕರಿಕೋತಿ.
ಕರೆ ಕೋತಿ.
ಕರೆ ಕೋತಿ.
ಕರೆ ಕೋತಿ, ಕರೆ ಕೋತಿ. ಈಗೇನಾಗಿದೆ ಅದು, ಇವರು ಒಬ್ರಿಗೆ ಆತು, ನಾಳೆ ಮತ್ತೊಬ್ಬರಿಗೆ ಅಟ್ಯಾಕ್ ಮಾಡ್ಬೋದಲ್ಲ. ಅದು ಪರಿಸ್ಥಿತಿ ಏನಿದೆ ಕರೆ ಕೋತಿದ್ದು ಸ್ವಲ್ಪ ತಿಳ್ಕೊಳ್ಳಿ. RFO ಅವರು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ತಿಳ್ಕೊಳ್ಬೋದು. ಅದೆಲ್ಲ ಇಲ್ಲಿವರೆಗೆ ಮಾಡಿದ್ದಾರೆ. ಬೇಕಾದ್ರೆ ಇವ್ರದೇ ಕಾರ್ಮಿಕರು ಇವರು, ಮುಂದೆ ಮಾಡ್ಬೋದು ಕೆಲಸ. ಇವ್ರು ಟ್ರೀಟ್ಮೆಂಟ್ ಕೊಡಬೇಕು ಪ್ರಾಪರ್ಟಿಗೂ. ಬಟ್ ಅಫಿಷಿಯಲಿ ಏನು ಆಗಬೇಕಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್, ಅದು it should come in record ಅಲ್ಲ, ಸೊ that next ನಾಳೆ ನಾಡ್ದು ಏನು ಇಂಥ
ಟ್ರಾಕ್ಟರ್ ಮೇಲೆ ಬರೋರಿಗೆ ಭಾಳ ಜನಕ್ಕೆ ತೊಂದರೆ ಬರ್ತದೆ ಸರ್ ಅದು. ಈಗ ಮೊನ್ನೆನೂ ಒಂದು ಹುಡುಗ ಇಲ್ಲೆಲ್ಲ ಜಗ್ಗಿತ್ರಿ ಅದು. ಮತ್ತೆ ಮೊದಲು ಒಂದ್ಸಲ ಇವ್ನಿಗೆ ಲಾಟ್ರಿ ಸಾಲಿ ಒಳಗೆ ಸರ್ ಗಾಡಿ ಮೇಲೆ ಜಂಪ್ನು ಮಾಡಿತ್ತದ.
ಇದು ಎರಡನೇ ಸಲ ಸರ್ ಇದು.
ಯಾವ ಟ್ರ್ಯಾಕ್ಟರ್ ಲೋಡಿಂಗ್ ಬರ್ತಾವಲ್ಲ, ಬಿಡುದಿಲ್ಲ ಅಂತ ಅದು ಎಲ್ಲರೂ ಬೆನ್ನ ಹತ್ತಕತ್ತೈತಿ. ಮರಿ ಸಾಯ್ಸಾರು ಏನು ಮಾಡ್ಯಾರೋ ಗೊತ್ತಿಲ್ಲ ಅದಕ್ಕೆ. ಹಂಗೆ ಬೆನ್ನ ಹತ್ತಿ ಬಂದು ಎಲ್ಲ ಟ್ರ್ಯಾಕ್ಟರ್ ಮೇಲೆ ಟ್ರ್ಯಾಕ್ಟರ್ ಚಾಲೂ ಆದ್ರೆ ಸಾಕು, ಟ್ರ್ಯಾಕ್ಟರ್ ಸಪ್ಲಕ್ಕೆ ಜಿಗಿದು ಬಿಡಾಕತ್ತೈತಿ.